Bayalu Bayalane Bithi ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗೋದು
ತನು ನಿಮ್ಮ ರೂಪಾದ ಬಳಿಕ ಅಂತ ಶುರುವಾಗುತ್ತೆ. ಇದು ಭಕ್ತಿ, ಆಮೇಲೆ ದೇವರೊಂದಿಗೆ ಒಂದಾಗೋ ಸ್ಥಿತಿ ಇದೆಯಲ್ಲ, ಅದನ್ನ ತುಂಬಾ ಚೆನ್ನಾಗಿ ಹೇಳುತ್ತೆ. ಇಲ್ಲಿ ಒಂದು ಕುತೂಹಲಕಾರಿ ಪ್ರಶ್ನೆ ಇದೆ. ಅಂದ್ರೆ ಭಕ್ತಿ ತುಂಬಾ ಹೆಚ್ಚಾದಾಗ ಈ ಪೂಜೆ, ನೆನಪು, ಅರಿವು ಇವೆಲ್ಲ ಏನು ಅರ್ಥ ಕಳೆದುಕೊಡುತ್ತಾ?
ಹೌದು ಹೌದು, ಇದು ಕೇವಲ ಒಂದು ಪದ್ಯ ಅಲ್ಲ ನೋಡಿ, ಇದು ಅಕ್ಕನವರ ಒಂದು ಆಳವಾದ ಅನುಭವದ ಮಾತು. ವೀರಶೈವದಲ್ಲಿ ಅಂದ್ರೆ ಶರಣರ ಮಾರ್ಗದಲ್ಲಿ ಇದೊಂದು ಬಹಳ ಮುಖ್ಯವಾದ ಘಟ್ಟ. ಇಲ್ಲಿ ಏನಾಗುತ್ತೆ ಅಂದ್ರೆ ಭಕ್ತ ದೇವರು ಅನ್ನೋ ಭೇದ ಇದೆಯಲ್ಲ, ಅದು ಪೂರ್ತಿ ಕರಗಿ ಹೋಗುತ್ತೆ. ಸಂಪೂರ್ಣ ಶರಣಾಗತಿ, ಆ ಒಂದು ಐಕ್ಯ ಸ್ಥಿತಿ. ಈ ವಚನ ಅದನ್ನೇ ತೋರಿಸೋದು.
ಹೌದು, ಆ ಸಾಲುಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ತನು ನಿಮ್ಮ ರೂಪಾದ ಬಳಿಕ ಆರಿಗೆ ಮಾಡುವೆ, ಮನ ನಿಮ್ಮ ರೂಪಾದ ಬಳಿಕ ಆರ ನೆನೆವೆ. ಅಂದ್ರೆ ದೇಹ, ಮನಸ್ಸು, ಆಮೇಲೆ
ಪ್ರಾಣ ಪ್ರಾಣ ನಿಮ್ಮ ರೂಪಾದ ಬಳಿಕ ಆರನಾರಾಧಿಸುವೆ.
ಹೌದು, ಪ್ರಾಣ, ಮತ್ತೆ ಅರಿವು ನಿಮ್ಮಲ್ಲಿ ಸ್ವಯವಾದ ಬಳಿಕ ಆರನರಿವೆ. ಇದೆಲ್ಲ ದೇವ್ರೇ ಆದ್ರೆ ಆಮೇಲೆ ಪೂಜೆ ಯಾರಿಗೆ, ನೆನಪು ಯಾರಿಗೆ, ಆರಾಧನೆ, ತಿಳುವಳಿಕೆ ಇದೆಲ್ಲ ಯಾರಿಗೆ? ಏನು ಅರ್ಥ ಇದಕ್ಕೆ?
ಖಂಡಿತ. ಇದನ್ನ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ನೋಡಿದ್ರೆ ಇಲ್ಲಿ ನಮಗೆ ಅದ್ವೈತದ ಒಂದು ಸಾಯ ಕಾಣಿಸ್ತೆ.
ಓ, ನಾನು ಮತ್ತು ದೇವರು ಬೇರೆ ಅಲ್ಲ ಅನ್ನೋ ಭಾವನೆ.
ಅದೇ ಅಂದ್ರೆ ದೇಹ, ಮನಸ್ಸು, ಪ್ರಾಣ, ಅರಿವು ಒಂದೊಂದಾಗಿ ಆ ದೇವರ ಚೈತನ್ಯದಲ್ಲಿ ಸೇರ್ಕೊಂಡಾಗ ಪೂಜೆ ಮಾಡೋರು ಯಾರು, ಪೂಜೆ ಸ್ವೀಕರಿಸೋರು ಯಾರು, ಆ ಭೇದವೇ ಇರೋದಿಲ್ಲ, ಎಲ್ಲ ಒಂದೇ ಆಗತ್ತೆ.
ಹಾಗಾದ್ರೆ ಇದರ ಅರ್ಥ ಪೂಜೆ, ಸ್ಮರಣೆಗಳೆಲ್ಲ ಬೇಕಾಗಿಲ್ಲ ಅಂತಾನಾ, ಅಥವಾ ಅವು ಬರೀ ಮೊದಲ ಹಂತದ ಮೆಟ್ಟಿಲುಗಳ?
ಅದು ಸ್ವಲ್ಪ ಸೂಕ್ಷ್ಮವಾದ ವಿಷಯ. ಇದು ಪೂಜೆ ಮಾಡಬೇಡಿ ಅಂತ ಹೇಳ್ತಿಲ್ಲ. ಬದಲಿಗೆ ಆ ಪೂಜೆ ಆರಾಧನೆಯ ಅಂತಿಮ ಗುರಿ ಏನು, ಆ ಐಕ್ಯತೆ, ಅದನ್ನ ತಲುಪಿದ ಮೇಲೆ ಹೇಗಿರುತ್ತೆ ಅನ್ನೋದನ್ನೇ ಅದು ವಿವರಿಸುತ್ತೆ. ಆ ಸ್ಥಿತಿಯಲ್ಲಿ ಬಹುಶಃ ಈ ಕ್ರಿಯೆಗಳೂ ಬೇಕಾಗಲ್ಲ, ಯಾಕಂದ್ರೆ ಗುರಿ ಮುಟ್ಟಾಗಿದೆ ಅಲ್ವಾ?
ಸರಿ ಸರಿ, ಅಂದ್ರೆ ಉದ್ದೇಶ ಪೂರ್ಣ ಆದ ಮೇಲೆ ಸಾಧನಗಳ ಅಗತ್ಯ ಇರಲ್ಲ.
ಅಕ್ಕನ ವಚನಗಳಲ್ಲಿ ಈ ತೀವ್ರತೆ, ಈ ಒಂದು ಸಂಪೂರ್ಣ ಸಮರ್ಪಣೆ ಇದೆಯಲ್ಲ, ಅದು ತುಂಬಾ ವಿಶೇಷ.
ದ್ವಂದ್ವವನ್ನೇ ಮೀರಿ ನಿಲ್ಲೋ ಅನುಭವ. ಅವ್ರು ಹೇಳೋ ರೀತಿ ಕೂಡ ಅಷ್ಟೇ ನೇರ, ದಿಟ್ಟ ಅಲ್ವಾ?
ಹೌದು. ಆ ಕೊನೆ ಸಾಲಿದೆಯಲ್ಲ, ಚೆನ್ನಮಲ್ಲಿಕಾರ್ಜುನಯ್ಯ ನಿಮ್ಮಿಂದ ನೀವಾದಿರಾಗಿ ನಿಮ್ಮನ್ನೇ ಅರಿಯುತ್ತಿರ್ದೆನು. ಇದು ಕೇಳೋಕೆ ಒಂಥರ ಘೋಷಣೆ ತರ ಇದೆ.
ನಿಖರವಾಗಿ. ನಿಮ್ಮಿಂದ ನೀವೇ ಅದಿರಾಗಿ ಅಂದ್ರೆ ನನ್ನ ಇರುವಿಕೆಗೆ ಕಾರಣನೇ ನೀನು, ಈಗ ನೀನೇ ನನ್ನ ಇರುವಿಕೆ ಆಗಿದ್ದೀಯಾ.
ಓ,
ಹಾಗಾಗಿ ನಿನ್ನನ್ನು ತಿಳಿಯುತ್ತಿದ್ದೇನೆ ಅನ್ನೋದು ಒಂದು ಕೆಲಸ ಅಲ್ಲ, ಅದು ನನ್ನ ಸಹಜ ಸ್ಥಿತಿ. ತಿಳಿಯೋನು, ತಿಳಿಯಲ್ಪಡೋ ವಸ್ತು, ತಿಳುವಳಿಕೆ ಎಲ್ಲವೂ ಒಂದೇ.
ಅಂದ್ರೆ ನಾನು ಅನ್ನೋದು ಇಲ್ವೇ ಇಲ್ಲ, ಕೇವಲ ನೀನು ಅಂದ್ರೆ ಚೆನ್ನಮಲ್ಲಿಕಾರ್ಜುನ ಮಾತ್ರ.
ಬಹುಶಃ ಹಾಗೆ. ಆ ಅರಿವೇ ಕೊನೆ, ಬೇರೆ ತಿಳಿಯೋಕೆ ಇನ್ನೇನೂ ಉಳಿದಿಲ್ಲ. ಅದೇ ಅಂತಿಮ ಜ್ಞಾನ.
ಹಾಗಾದ್ರೆ ಈ ವಚನದಿಂದ ನಾವು ತಗೋಬೇಕಾದ ಮುಖ್ಯ ವಿಷಯ ಏನು? ಅಂದ್ರೆ ಆಧ್ಯಾತ್ಮಿಕ ದಾರಿಯಲ್ಲಿರೋರ್ಗೆ ಇದರ ಸಂದೇಶ ಏನು?
ಮುಖ್ಯವಾಗಿ ಇದು ಭಕ್ತಿಯ ಒಂದು ಪರಮ ಸ್ಥಿತಿಯನ್ನ ತೋರಿಸುತ್ತೆ. ಅಂದ್ರೆ ವ್ಯಕ್ತಿಯ ಪೂರ್ತಿ ಅಸ್ತಿತ್ವ, ಶರೀರ, ಮನಸ್ಸು, ಪ್ರಾಣ, ಬುದ್ಧಿ ಎಲ್ಲವೂ ಆ ದೇವರಲ್ಲಿ ಒಂದಾಗೋದು. ಮತ್ತೆ ಈ ಸಾಂಪ್ರದಾಯಿಕ ಪೂಜೆ, ಆರಾಧನೆ, ಜ್ಞಾನದ ಕಲ್ಪನೆಗಳನ್ನ ಇದು ಪ್ರಶ್ನೆ ಮಾಡುತ್ತೆ. ಭಕ್ತಿ ಅಂದ್ರೆ ಬರೀ ಹೊರಗಿನ ಕ್ರಿಯೆಯಲ್ಲ, ಅದು ಒಳಗಿನ ಒಂದು ಆಳವಾದ ಐಕ್ಯತೆಯ ಅನುಭವ ಅಂತ ಹೇಳುತ್ತೆ.
ನಿಜ.
ಆಧ್ಯಾತ್ಮದಲ್ಲಿ ಆಸಕ್ತಿ ಇರೋರಿಗೆ ಇದು ಸಾಧನೆಯ ಒಂದು ಉತ್ತುಂಗ ಸ್ಥಿತಿ ಹೇಗಿರುತ್ತೆ ಅನ್ನೋದರ ಚಿತ್ರಣ ಕೊಡುತ್ತೆ. ಅಲ್ಲಿ ಸಾಧಕ, ಸಾಧನೆ, ಗುರಿ ಎಲ್ಲ ಒಂದೇ.
ಅಂತಿಮವಾಗಿ ಭಕ್ತನೇ ದೇವರಾಗೋ ಸ್ಥಿತಿ ಅಥವಾ ದೇವರಲ್ಲಿ ಒಂದಾಗೋ ಸ್ಥಿತಿ.
ಹೌದು, ಇದು ನಮ್ಮ ಮುಂದೆ ಒಂದು ಆಳವಾದ ಚಿಂತನೆಯನ್ನ ಇಡುತ್ತೆ ಅಲ್ವಾ? ಈಗ ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ ಎಲ್ಲದರ ಕೊನೆ ಈ ಐಕ್ಯ ಸ್ಥಿತಿನೇ ಆಗಿದ್ರೆ, ಆ ಸ್ಥಿತಿ ತಲುಪಿದ ಮೇಲೆ ಭಕ್ತಿ ಅಂದ್ರೆ ಹೇಗಿರುತ್ತೆ? ಪ್ರೀತಿಸೋನು ಪ್ರೀತಿಸಲ್ಪಡೋನು ಒಂದೇ ಆದ್ರೆ ಪ್ರೀತಿ ಹೇಗೆ ಕಾಣಿಸುತ್ತೆ? ತಿಳಿಯೋಕೆ ಬೇರೆ ಏನೂ ಇಲ್ಲ ಅಂದಾಗ ತಿಳುವಳಿಕೆ ಅನ್ನೋ ಅನುಭವ ಹೇಗಿರುತ್ತೆ?
ಹೌದು, ಇದು ಯೋಚಿಸಬೇಕಾದ ವಿಷಯ.
ಬಹುಶಃ ಅದನ್ನ ಹೇಳೋಕಾಗಲ್ವೇನೋ, ಅದು ಅನುಭವಕ್ಕೆ ಮಾತ್ರ ದಕ್ಕುವ ಒಂದು ಮೌನ ಇರಬಹುದಾ? ಈ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನ ಮುಗಿಸೋಣವೇ?
ಖಂಡಿತ. ಕೇಳುಗರು ಇದರ ಬಗ್ಗೆ ಆಲೋಚಿಸುತ್ತಾರೆ ಅಂದುಕೊಳ್ಳೋಣ. ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.